Hi friends, welcome to Flavour by Sheeba channel. ಇವತ್ತೊಂದು ಈಸಿಯಾಗಿ ಟೊಮೆಟೊ ಬಾತ್ ಮಾಡೋದು ಹೇಳ್ಕೊಡ್ತೀನಿ. ಆಲ್ರೆಡಿ ಒಂದು ಟೊಮೆಟೊ ಬಾತ್ ಮಾಡಿದ್ದೀನಿ, ಅದೇ ಟೇಸ್ಟ್ ಬೇರೆ, ಇದೇ ಬೇರೆ. ಇದು ವೆರಿ ಈಸಿ, ಬೇಗ ಆಗ್ತದೆ. ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸಿಗೆ, ನೈಟ್ ಬೇಕಾದರೂ ಒಂದು ಟೈಮ್ ಬೇಕಾದರೂ ಮಾಡ್ಕೊಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತೇಳಿ. ಫಸ್ಟು ಕುಕ್ಕರ್ ಇಡಬೇಕು. ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಆಗ ಒಂದು ಆನಿಯನ್ನ, ಸಣ್ಣದ ಆನಿಯನ್ ತೊಗೊಂಡಿದ್ದೀನಿ, ಅದನ್ನ ಸ್ಲೈಸಾಗಿ ಕಟ್ ಮಾಡಿ ಹಿಂಗೆ ಹಾಕ್ಕೊಳ್ಬೇಕು. ಅದೊಂದು ಚೂರು ಫ್ರೈ ಆದಂಗೆ ಬರುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕು. ನಾನು ಬರೀ ಒಂದು ಪಾವಗಷ್ಟೇ ಮಾಡ್ತಾ ಇರೋದು, ಒಂದು ಗ್ಲಾಸ್, ಒಂದು ದೊಡ್ಡ ಗ್ಲಾಸಿಗೆ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕಿದ್ದೀನಿ, ಮತ್ತು ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ಅರಿಶಿನ ಪುಡಿ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕಿ ಸಾಕು. ನೋಡಿ, ಎಣ್ಣೆ ಬಿಸಿ ಆದಾಗ ಈರುಳ್ಳಿ ಹಾಕ್ಕೊಳ್ಳೋದು. ಈರುಳ್ಳಿ ಬಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಇದಿಷ್ಟು ಹಾಕಿದ ಮೇಲೆ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಫ್ರೈ ಆಗಬೇಕು. ಆಗ ಟೊಮೆಟೊ ಹಣ್ಣು ಒಂದು ಮೂರು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕ್ತಾಯಿದ್ದೀನಿ. ಟೊಮೆಟೊ ಹಣ್ಣನ್ನ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇದ್ರ ಜೊತೆಗೆ ಚೆನ್ನಾಗಿ ಬಾಡಿಸ್ತಾ ಇರಬೇಕು. ಇದು ಚೆನ್ನಾಗಿ ಬಾಡಿ ಬರುವಾಗ ಪುದೀನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಒಂದು ದೊಡ್ಡ ಸೈಜು ಈರುಳ್ಳಿನ ಉದ್ದುದ್ದು ಕಟ್ ಮಾಡ ಕಟ್ ಮಾಡಿ ಹಾಕ್ಕೊಳ್ಬೇಕು. ಅದು ಬಾಯಿಗೆ ಸಿಗಬೇಕು ಈರುಳ್ಳಿ ನಮಗೆ. ಅದಾದಮೇಲೆ ಅದು ಚೆನ್ನಾಗಿ ಬಾಡಲಿ, ಎಣ್ಣೆ ಬಿಟ್ಕೊಳ್ಬೇಕು, ಆ ಥರ ಬಾಡಬೇಕು. ಈರುಳ್ಳಿ ಒಂದು ಒಂದು ದೊಡ್ಡ ಸೈಜ್ ಹಾಕಿ. ಇದಕ್ಕೆ ಸ್ಪೆಷಲ್ ಏನು ಗೊತ್ತಾ? ತೆಂಗಿನ ತುರಿ. ತೆಂಗಿನ ತುರಿ ಒಂದು ಚಿಕ್ಕ ಬೌಲಲ್ಲಿ, ಮೀನ್ಸ್ ಒಂದು ಕಾಲು ತೆಂಗಿನಕಾಯಿದು ಒಂದು ಕಾಲು ಭಾಗ ಸಾಕು. ಆ ತುರಿನೇ ಹಾಕಬೇಕು, ಮಿಕ್ಸಿಗೆ ಹಾಕಿ ಹಾಕಬಾರ್ದು, ಕಾಯಿನ ತುರಿದ್ಬಿಟ್ಟು ಹಾಕಬೇಕು. ಆಮೇಲೆ ಬೆಂದಂಥ ಬಟಾಣಿ ಹಾಕ್ತಾಯಿದ್ದೀನಿ. ಒಣಗಿದ ಬಟಾಣಿನ ಹಿಂದಿನ ದಿನ ನೆನೆಸಿ ಬೆಳಗ್ಗೆ ಬೇಯಿಸಿ ಅದನ್ನು ಹಾಕ್ತಿದ್ದೀನಿ. ಬೇಯಿಸ್ಬಿಟ್ಟು ಹಾಕ್ಬೇಕು, ಇಲ್ಲಾಂದರೆ ರೈಸ್ ಜೊತೆಗೆ ಬೇಯಲ್ಲ, ಒಂಥರ ಗಟ್ಟಿ ಗಟ್ಟಿ ಅನಿಸುತ್ತೆ. ಅದಕ್ಕೆ ಫಸ್ಟ್ ಬೇಯಿಸ್ಬಿಟ್ಟು ಆಮೇಲೆ ಬಟಾಣಿನ ಹಾಕಿ ರೈಸ್ ಹಾಕ್ಕೊಳ್ಳಿ. ನೀರು ಹಾಕಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಸಿ ಬಟಾಣಿ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನನ್ನದು ಒಣಗಿದ ಬಟಾಣಿನ ಹಿಂದಿನ ದಿನ ನೆನೆಸಿ ಹಾಕಿರೋದು, ನಾನು ಬೇಯಿಸ್ಬಿಟ್ಟು ಹಾಕಿರೋದು, ನೆನಪಿಟ್ಕೊಂಡು ಹಾಕಿ. ನಂತರ ಅದನ್ನ ಒಂದೇ ಒಂದು ವಿಜಿಲ್ಗೆ ತೆಗೀರಿ. ಕುಕ್ಕರ್ ಮುಚ್ಚಿ ಒಂದು ವಿಜಿಲ್ ಬಂದರೆ ಸಾಕು ಫುಲ್ ಫ್ಲೇಮಲ್ಲಿ. ನೋಡಿ, ಟೊಮೆಟೊ ಬಾತ್ ರೆಡಿ ಇದೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ರೈಸೆಲ್ಲ ಉದ್ರುದ್ರಕ್ಕಿರೋದಕ್ಕೂ ಬಟಾಣಿ, ಈರುಳ್ಳಿ, ಟೊಮೆಟೊ ಎಲ್ಲ ಬಾಯಿಗೆ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದು ನೀವು ಮಾಡಲೇಬೇಕು, ಟ್ರೈ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.